ಹಾಯ್, ನಮಸ್ಕಾರ. Yaladalu Mane Aduge ಸ್ವಾಗತ. ಇವತ್ತಿನ ನಮ್ಮ ಸ್ಪೆಷಲ್ ರೆಸಿಪಿ ಚಿಕನ್ kurma. ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ. ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೊಂದು ಬಾಣಲೆ ತಗೊಂಡಿದ್ದೀನಿ. ಅದಕ್ಕೊಂದು ದೊಡ್ಡ ಕಪ್ ಎಣ್ಣೆ ಹಾಕೊಂಡು ಅದು ಬಿಸಿ ಆದ್ಮೇಲೆ ತೆಳ್ಳಗೆ ಸ್ಲೈಸ್ ಮಾಡಿರುವ ಆನಿಯನ್ ಹಾಕ್ತಾ ಇದ್ದೀನಿ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗಾಗ ಮಗುಚ್ತಾ ಇರಬೇಕು. ಫ್ರೈ ಮಾಡ್ತಾ ಮಾಡ್ತಾ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾರ್ಮಲ್ ಆಗಿ ನಾವು ಸೌತ್ ಇಂಡಿಯನ್ಸ್ ಮಾಡೋ chicken ಕರಿ ಅಥವಾ ಈ chicken ರೆಸಿಪಿಗಳು ಏನಿರುತ್ತಲ್ಲ ಅವುಗಳಿಂದ ಖಂಡಿತ ಈ kurma ಇದೆಯಲ್ಲ ಅದು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ. ಆನಿಯನ್ ಈಗ ಫ್ರೈ ಆಗ್ತಾ ಬಂದಿದೆ, ಆಲ್ಮೋಸ್ಟ್ ಬ್ರೌನ್ ಕಲರ್ ಬಂದಿದೆ. ಸೊ ಇಮಿಡಿಯೇಟ್ಲಿ ನಾವೀಗ ತೆಗಿಬೇಕು ಇದನ್ನ. ನನ್ಗನ್ಸೋ ಪ್ರಕಾರ ಇನ್ನೊಂದು ಹತ್ತು ಸೆಕೆಂಡ್ ಮುಂಚೆ ನಾನು ಇದನ್ನ ತೆಗಿಬೇಕಾಗಿತ್ತು. ಆಲ್ಮೋಸ್ಟ್ ಡಾರ್ಕ್ ಬ್ರೌನ್ ಬಂದಿದೆ. ಆಕ್ಚುಲಿ ಸ್ವಲ್ಪ ಲೈಟ್ ಬ್ರೌನ್ ಬರ್ಬೇಕಾಗಿತ್ತು. ನೀವು ಫ್ರೈ ಮಾಡ್ಕೊಳ್ಳುವಾಗ ತುಂಬಾ ಬ್ರೌನ್ ಆಗದಾಗೆ ನೋಡ್ಕೊಳ್ಳಿ, ಅದರಿಂದ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಫ್ರೈ ಆಗಿರೋ ಆನಿಯನ್ ನ ಇನ್ನೊಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದೇ ತರ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಅದು ಕಂಪ್ಲೀಟ್ ಆಗಿ ಕೂಲ್ ಆಗ್ಬೇಕು. ನೋಡಿ, ಈ ತರ ಕ್ರಿಸ್ಪಿ ಆಗಿರ್ಬೇಕು. ಕೈಯಲ್ಲೇ ಇದನ್ನ ನಾವು ಪುಡಿ ಮಾಡ್ಕೋಬಹುದು. chicken ಕೂರ್ಮಾದ ಟೇಸ್ಟ್ ನಾವು ಆನಿಯನ್ ನ ಯಾವ ತರ ಫ್ರೈ ಮಾಡ್ತೀವಿ ಅದರ ಮೇಲೆ ನಿಂತಿರುತ್ತೆ. ಈಗ ಅದೇ ಬಾಣಲಿಯಲ್ಲಿ ಆನಿಯನ್ ಫ್ರೈ ಮಾಡಿರುವ ಎಣ್ಣೆಯಲ್ಲೇ, ಅಂದ್ರೆ ಸುಮಾರು ನೂರರಿಂದ ನೂರ ಐವತ್ತು ಎಂ ಎಲ್ ನಷ್ಟು ಎಣ್ಣೆಗೆ ನಾನು ಒಂದು ಕಪ್ ನಷ್ಟು ಯೋಗರ್ಟ್ ಅಂದ್ರೆ ಮೊಸರನ್ನ ಹಾಕೊಳ್ತಾ ಇದ್ದೀನಿ. ಯೋಗರ್ಟ್ಗೆ ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಡ್ ಮಾಡ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಉಪ್ಪು, ಎರಡೂವರೆ ಟೇಬಲ್ ಸ್ಪೂನ್ ನಷ್ಟು ಕೊತ್ತಂಬರಿ ಪುಡಿ, ಎರಡು ಟೇಬಲ್ ಸ್ಪೂನ್ ನಷ್ಟು ಕೆಂಪು ಮೆಣಸಿನ ಹುಡಿ, ಒಂದು ಟೀ ಸ್ಪೂನ್ ಅರಶಿನ ಪುಡಿ, ಹಾಫ್ ಟೇಬಲ್ ನಷ್ಟು ಜೀರಿಗೆ ಪುಡಿ, ಒಂದು ಕಪ್ಪು ಏಲಕ್ಕಿ, ಉದ್ದುದ್ದ ಕಟ್ ಮಾಡಿರುವ ಶುಂಠಿ ಒಂದು ಟೇಬಲ್ ಸ್ಪೂನ್, ನಾಲ್ಕು ಲವಂಗ, ನಾಲ್ಕು ಏಲಕ್ಕಿ ಇವೆಲ್ಲವನ್ನ ಹಾಕಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಿಷ್ಟು ಪ್ರೋಸೆಸ್ ಅನ್ನ ನಾನು ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೊಳ್ಳೋದೇನೆ ಮಾಡ್ತಾ ಇದ್ದೀನಿ. ಸೊ ಈ kurma ಅನ್ನೋದು ಬಾಯಲ್ಲಿ ನೀರೂರಿಸುವಂತಹ ರುಚಿಕರವಾದ ಒಂದು ಅದ್ಭುತವಾದ ರೆಸಿಪಿ. ಆ ಅಷ್ಟೊಂದು ವೆರೈಟಿ ರೆಸಿಪಿಗಳ ನಡುವೆ ನಾನಿವತ್ತು ಈ ತರದೊಂದು ರೆಸಿಪಿ ಮಾಡ್ತಾ ಇದ್ದೀನಿ. ನೋಡೋಣ, ನಿಮಗೂ ಇಷ್ಟ ಆಗ್ಬೋದು. ಈಗ ಈ ಗ್ರೇವಿಗೆ ಒಂದು ಕೆ ಜಿಯಷ್ಟು chicken ಹಾಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಸರಿಯಾಗಿ ಬೆರಿಬೇಕು.
ಈ kurma ಅನ್ನೋದು ಏನಿದೆಯಲ್ಲ, ನಮ್ಗೆ ಸಿಕ್ಕಿರೋದು ಮೊಘಲರಿಂದ ಅಂತ ಹೇಳ್ತಾರೆ. ಸೊ ಅವರ ಕಾಲದಲ್ಲೇ ಈ ರೆಸಿಪಿಯನ್ನ ಮಾಡಲಾಗಿತ್ತು. ಸೊ kurma ರೆಸಿಪಿ ಏನು ಇವತ್ತು ನಿನ್ನೆದಲ್ಲ, ಅದಕ್ಕೆ ಅದರದೇ ಆದ ಇತಿಹಾಸ ಇದೆ. ಹಾಗೆ ಈ chicken ಕೂರ್ಮದಲ್ಲಿ ಸಾಕಷ್ಟು ವೆರೈಟಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಒಂದೊಂದ್ ಕಡೆ ಒಂದೊಂದ್ ತರ ಪ್ರಿಪೇರ್ ಮಾಡ್ತಾರೆ. ಈಗ ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಮುಚ್ಚಳ ಮುಚ್ತಾ ಇದ್ದೀನಿ. ಐದು ನಿಮಿಷ ಬಿಟ್ಟು ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ, chicken ಸುಮಾರು ನೀರ್ ಬಿಟ್ಟಿದೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ರೀತಿ ಇನ್ನೂ ಸ್ವಲ್ಪ ಹೊತ್ತು chicken ಬೇಯಿಸ್ಕೊಳ್ಳೋಣ. ಹಾಗೆ ಆಗಾಗ ಮುಚ್ಚಳ ತೆಗೆದು ಮಗುಚಿಕೊಳ್ತಾ ಇರ್ಬೇಕು. ಹಾಗೆ ಬೇಯಿಸ್ತಾ ಇದ್ರೆ ಅಡಿ ಹಿಡಿಯುವ ಸಾಧ್ಯತೆ ಇರುತ್ತೆ. ಈಗ chicken ಕೂರ್ಮಕ್ಕೆ ಬೇಕಾದಂತಹ ಸುವಾಸನೆ ಭರಿತ ಗರಂ ಮಸಾಲವನ್ನ ತಯಾರು ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ದೊಡ್ಡದಾದ ಕಪ್ಪು ಏಲಕ್ಕಿ, ಐದು ಹಸಿರು ಏಲಕ್ಕಿ, ಐದು ಲವಂಗ, ಒಂದು ಇಂಚಿನಷ್ಟು ಚಕ್ಕೆ, ಅರ್ಧ ತುಂಡು ಜಾಯಿಕಾಯಿ, ಒಂದು ಜಾಯಿಪತ್ರೆ, ಇವೆಲ್ಲವನ್ನ ಜಾರಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ chicken ಸಾಕಷ್ಟು ಬೆಂದಿದೆ. ಹೀಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇನ್ನಷ್ಟು ಬೇಯಿಸ್ಕೊಳ್ಳೋಣ. ಅಡಿ ಹಿಡಿಯದಂತೆ ಆಗಾಗ ಮಗುಚಿಕೊಳ್ತಾ ಇರ್ಬೇಕು. ಈಗ ಚಿಕನ್ಗೆ ಆಗ್ಲೇ ಪುಡಿ ಮಾಡಿಟ್ಕೊಂಡಿದ್ದ ಫ್ರೈಡ್ ಆನಿಯನ್ ನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಆನಿಯನ್ ಪುಡಿಯನ್ನ ಸೇರಿಸಿದ ಕೂಡ್ಲೆ ನಾವೇನ್ chicken kurma ಮಾಡ್ತಾ ಇದೀವಲ್ಲ, ಇದರ ಲುಕ್ ಅಂದ್ರೆ ಕಲರ್, ಟೆಕ್ಸ್ಚರ್, ಟೇಸ್ಟ್ ಸಂಪೂರ್ಣ ಚೇಂಜ್ ಆಗುತ್ತೆ. ಈಗ ಚಿಕನ್ಗೆ ನಾಲ್ಕೈದು ಗ್ಲಾಸ್ನಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೋತಾನೆ ಇರ್ಬೇಕು. ಈಗ ರೆಡಿ ಮಾಡಿಟ್ಕೊಂಡ ಗರಂ ಮಸಾಲದಿಂದ ಅರ್ಧ ಟೀ ಸ್ಪೂನ್ ಅಷ್ಟು ಪುಡಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. chicken kurma ಸಖತ್ತಾಗಿ ರೆಡಿ ಆಗ್ತಾ ಇದೆ. ಅಡುಗೆ ಕೋಣೆ ತುಂಬಾ ಸುವಾಸನೆ ಸ್ಪ್ರೆಡ್ ಆಗ್ತಾ ಇದೆ. ನಿಜವಾಗ್ಲೂ ಸಖತ್ತಾಗಿ ಪ್ರಿಪೇರ್ ಆಗ್ತಾ ಇದೆ. ಅದ್ಭುತವಾದ ಕಲರ್, ಅದ್ಭುತವಾದ ಟೇಸ್ಟ್, ನೋಡ್ತಾ ಇರುವಾಗ್ಲೇ ತಿನ್ನೋಣ ಅನಿಸ್ತಾ ಇದೆ. ನಿಜವಾಗ್ಲೂ ಬಾಯಲ್ಲಿ ನೀರೂರಿಸುವಂತಹ ರೆಸಿಪಿ ಈ chicken kurma. Very very beautiful, delicious, mouth watering chicken kurma ಈಗ ರೆಡಿ ಆಗಿದೆ. ಈ chicken ಕೂರ್ಮವನ್ನ ನೀವು ಅನ್ನದೊಂದಿಗೆ, ಚಪಾತಿಯೊಂದಿಗೆ, ರೋಟಿಯೊಂದಿಗೆ, ಪೂರಿ, ದೋಸೆ, ಪರೋಟ ಇವೆಲ್ಲವುಗಳ ಜೊತೆ ಸೇರಿಸ್ಕೊಂಡು ತಿನ್ಬೋದು.
ನೀವು ಕೂಡ ಈ chicken ಕೂರ್ಮವನ್ನ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ ಅನ್ನ ಕಾಮೆಂಟ್ ಸೆಕ್ಷನ್ ನಲ್ಲಿ ಹಾಕಿ. ನಮ್ಮ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಇನ್ನಷ್ಟು ಒಳ್ಳೆ ವಿಡಿಯೋಗಳನ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀವಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಂದಿಗೆ ಇವತ್ತಿನ ವಿಡಿಯೋವನ್ನ ಕೊನೆಗೊಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. Thank you, bye.
ಸ್ವಲ್ಪ ಕೊಡಿ ಟೇಸ್ಟಿಗೆ.